ಅಲ್ಲ ಶರಕ, ಏನೇ ಇವ ನಿನ್ ಮಕ ಅನ್ನೋದು ಅಪರೂಪ ಆಗಿ ಹೋಗೈತಲ್ಲ ಇವ. ಅಲ್ಲ, ನಿನ್ನಿನ ಬರ್ತಾನಂದಿದ್ದೆ, ನಿನ್ನಿನೂ ಬರ್ಲಿಲ್ಲ, ಯಾಕ ಆರಾಮದಿ ಏನಿಲ್ಲ? ಅಯ್ಯೋ, ನನ್ನ ಸುದ್ದಿ ಕೇಳಿದ್ರೆ ದೂರ ಐತ್ ಬಿಡತ್ತ, ಸಾಕಾಗಿ ಹೋಗೈತ್ಲೆ ಮನಿ ಹೊರೆ ಮಾಡಿ ಮಾಡಿ ಮಾಡಿ. ಅದ್ ಹೆಂಗಾರ ಯಾಕಾಗ್ಲಿ ಮಾಡ್ತಿತ್ತ ನನ್ನ ಸೊಸಿ, ಚಿರಾಡ್ ಚಿರಾಡ್ ಇಡ್ತಿದ್ನ ಅದಕ್ಕೆ. ಈಗ ಗೊತ್ತಾಗತ್ತೆ ಇವ ನನಗ ಹೊರೆ. ಅಲ್ಲ, ಎರಡ್ ದನ ಹಿಂಡೂಲೆ ಎರಡ್ ಆಕಳ, ಅದ್ರಾಗ ಬರೇ ಎರಡ್ ಮೂರ್ ದಿನ ಆತ ನೀರ ಬಂದಿಲ್ಲ. ಅಲ್ಲಿ ಹಿಂದಿನ ಓಣ್ಯಾಗ ಹೋಗಿ ಎರಡ್ ಕೊಡಪ ನೀರ್ ತರಗೊಡ ದಮ್ ಹತ್ತಿ ಹೋತ್ ನೋಡ್. ಅರಿವಿ ಒಗಿದು, ಬಾಂಡೆ ತಿಕ್ಕುದು, ಕಸ ಹೊಡಿದು, ನೆಲ ಒರ್ಸುದಂತೆ ಬರೇ ನೀರಾಗ ನಿಂತು ಬಿಟ್ಟನ್ ನೋಡು. ನೋಡು, ಗಂಟ್ಲು ಸದ್ಯಕ್ಕೆ ಸರಿ ಇಲ್ಲ ನಂದು, ಚಂತಿಗೆ ಮಾತಾಡಕ ಬರುವಲ್ದು, ಗಂಟು ಅನ್ನೋದು ಹಿಡ್ಕೊಂಡು ಬಿಟ್ಟಾತ್ ನೋಡು. ಅದು ಬಿಡಾಡಿ ಮದಿವಿನ್ನ ಎರಡ್ ಮೂರ್ ದಿನ ಐತಿ, ಹೋಗೇ ಆಗ್ಲೇ ನಾಲ್ಕೈದ್ ದಿನ ಆತು. ನನ್ ಮಕ್ಕಳು ನನ್ನ ಗಂಡ ನಾ ಹೇಳಿದ ಮಾತು ಎಲ್ಲಿ ಕೇಳ್ತಾವು? ಸಾಕ್ ಸಾಕಾಗಿ ಹೋಗೈತಿ ಇವ ನನಗ ಮನಿ ಹಾರೆ ಮಾಡಿ ಮೈ ಕೈ ನೋವು ಬಂದತ್ಲೆ, ಅದ್ರಾಗ ನೆಗಡಿ ಬ್ಯಾನಿ, ಕಣ್ಣಿಗೆ ಕಾಣೋದಲ್ಲ ಬಿಡುವುದಲ್ಲ. ಇವ ಮಕ್ಕೊಂಡನಂದ್ರ ಮನಿ ಹೊರೆ ಹಂಗ ಉಳಿತಿ. ರೊಟ್ಟಿ ನಿನ್ನೆ ಮಾಡ್ಲಿಲ್ಲ, ಮೊನ್ನೆ ಮಾಡಿಟ್ಟಿದ್ದೆ ರೊಟ್ಟಿನ, ಅವಕ್ಕೂನ ತಿಂದವ ನೋಡು. ಹೊಳ್ಳಿ ಇವತ್ತೊಂದೆರಡು ಮಾಡಿಟ್ಟು ಬಂದೆ. ಹಂಗಾರ ಒಬ್ಬಾಕಿಗೆ ಆಗ್ಬಿಟ್ಟತ್ ಬಿಡ ಇವ ಎಲ್ಲ ಹೊರೆ. ಇವ ಹಂಗಾಕತ್ ಬಿಡ ಏಕ ಮಾಡೋದಂದ್ರ ಸಾಕ್ ಸಾಕಾಗಿ ಹೊಕ್ಕತಿ ಇವ. ಇನ್ನ ನಿನಗ ನಿನ್ ಸೊಸಿಯರ ಅದಾಳವ ಮಾಡಾಕಿ, ನನಗೆ ಯಾರು ಜೋಡ್ ಹೇಳು? ನಮ್ದು ನಾವ ಮಾಡ್ಕೋಬೇಕ. ನಮ್ಮ ಮತ್ತೆ ಆಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡಂಗಿಲ್ಲ. ಮಾತಾಡು ಆಳ ಕುತ್ಕೊಂಡ ಅಂತಂದ್ರ ಅದನ್ನ ಮತ್ತ ಸಿಕ್ಕಾಪಟ್ಟೆ ಮಾಡ್ತಾಳ. ಆದ್ರ ಮನ್ಯಾಗಿನ ಕೆಲಸ ಅಂದ್ರ ಆಕಿಗೆ ಬರ್ತದ ದಾಡಿ. ಯವ್ವ ಕುಂದ್ರಾಟ, ಬಾಳ ದಿನ ಆಗೈತಿ ಕುಂತಾಟ ಮಾತಾಡೋಣ. ಅಯ್ಯೋ, ಬಾಳ ದಿನ ಆಗಿದ್ದಕ್ಕೆ ಎಲ್ಲ ಹೊರೆ ಸೈಡ್ ಇಟ್ಟು ಬಂದನತ್ತ. ಎಟ್ ಮಾಡಿದ್ರು ಮನ್ಯಾಗಿನ ಹೊರೆ ಮುಗಿದಿಲ್ಲ ತಗಂತೆ. ಹೌದು, ಪಲ್ಲವಿ ನಿಮ್ಮತ್ತೆ ಎಲ್ಲಿ ಕಾಣವಲ್ರಲ್ಲ? ಯವ್ವ, ಬಾವಿ ಉಣೆ ಮದಿವಿತ್ತಲ್ಲ ಯವ್ವ, ಮದಿ ಹೋಗ್ಯಾವ ಅಮ್ಮನ ಮೊಮ್ಮಗಳು, ನನಗೂ ಬಾ ಅಂದ್ರ. ಯವ್ವ, ಮನ್ಯಾನ ಮಂದೆಲ್ಲ ಎಲ್ಲಿ ಹೋಗುನು? ಅಲ್ಲೇ ನೂರ ಒಂದ್ ರೂಪಾಯಿ ಆಯಾರ ಹಾಕಿ ಉಂಡು ಬರೋವ್ರ ಅಂತ ಹೇಳಿ ಕಳ್ಸೇನಿ. ನೀವ್ ಯಾರು ಹೋಗಿಲ್ಲ ಶರಕ? ನಾನ ಹೋಗ್ಬೇಕಂತೇಳಿ ಹೊಸ ಸೀರೆದು ಉಟ್ಕೊಂಡೆ. ಆಮ್ಯಾಗ ಏನಂತಾರ, ಅಲ್ಲಿ ಹೋಗಿ ಫೋನ್ ಹಚ್ಚಾರ, ಮತ್ ನಾ ಬಂದ್ಗಿಂದ ನೀನ್ ಅಂತ ಹೇಳಿ. ಏ, ನಾ ಮದುವೆಗೆ ಬಂದನ್ಲೇ, ಮತ್ ನೀ ಬಂದ್ಗಿಂದಿ ಅಂತಾರ ನೋಡಿ, ಏನ್ ಮಾಡ್ತಿದಿ? ಮುಂಜಾನೆ ಹೋಗ್ರಿ ಅಂತಂದ್ರ ನಂಗೆ ಹೋಗಕ್ ಆಗುದಿಲ್ಲ, ನಾನು ಹುಬ್ಬಳ್ಳಿಗೆ ಹೋಗ್ಬೇಕು, ಎ ಪಿ ಎಂ ಸಿ ಕೆಲಸ ಐತಿ ಅಂದ್ರು. ಆಗೋಲ್ ಯಾಕೆ ಬಿಡತ್ತಾಗ ಅಂತೇಳಿ ನಾನು ರೆಡಿ ಆದೆ, ಎಲ್ಲ ಹೊರೆ ಗಿರೆ ಮಾಡಿ ನಿಮ್ಮನ್ನ ಯಾರನ್ನಾರ ಕರ್ಕೊಂಡು ಹೋದ್ರಾತಂತ ಹೇಳಿ. ಈಗ ನೋಡ್ಯಾರ ಫೋನ್ ಹಚ್ಚಾರ, ಏ ಹುಬ್ಬಳ್ಳಿಗೆ ಹೋಗೋದು ಕ್ಯಾನ್ಸಲ್ ಆಗ್ತಗೋ, ನೀನ ಹೋ, ನಾನು ಹೊಂಟಾನೆ, ಅಕ್ಕಿ ಕಾಳು ಒಗದು ಉಂಡು ಬರ್ತಾನೆ, ಆಯಾರ ಹಾಕಿ ಬರ್ತಾನೆ ತಗೋ, ನೀ ಎದಕ್ ಬರ್ತಿದಿ ಅಂದ್ರ. ಅದೊಂದು ನೀ ತಪ್ಪು ಬಿಡತ್ತಾಗ ಅಂತ ಹೇಳಿ ಬಡ ಬಡ ಎರಡು ರೊಟ್ಟಿ ತಿಂದು ಇಲ್ಲಿಗೆ ಬಂದ್ ನೋಡು. ಹೌದು, ನಿಂದ ಹೊರೆ ಆಗೈತಲ್ಲೇ ಎಲ್ಲ? ಏನ ಮನಿ ತಳ ತಳ ಅಂತದ್ ಬಿಡುವ ಇವ ಮಾ ನನಗ ನಿಗವಲ್ದಲ್ಲ, ನೆಲ ಒರ್ಸುದು, ಕಾಟಾದ ಬುಡಕ, ಕುರ್ಚದ ಬುಡಕ, ಇವ ಎಲ್ಲಾ ಕಡೆ ಬಗ್ಗಿ ಒರ್ಸು ಕೊಡ್ದ ಇವ ನನ್ನ ಸಾಕ್ ಸಾಕಾಗಿ ಹೊಂಟದವ ಇವ. ಯಾರ ಕೆಲಸದ ಹಾಕಿನಾರ ನೋಡ ಅಂತಂದೆ. ಈ ನಾಲ್ಕೈದು ದಿನ ಸಂಬಂಧ ಎಲ್ಲಿಂದ ನೋಡೋಣ ಅಂತ ಇವ್ರು ಬೈಯಾಕತ್ತಾರ ನನಗ. ಅದ್ ಯಾವಾಗ ಬರತ್ತಾನೆ ಹೆಣ್ಣ ಫೋನ್ ಹಚ್ಚಿತ್ತು ನಿನ್ನೆ, ಅತ್ತಿಯರ ಆರಾಮದೀರಿ ಅಂತೇಳಿ. ಯವ್ವ ಎಲ್ಲಿ ಆರಾಮ್ ಕೇಳ್ತೀಯ, ನಂದು ಹರಿದ್ ಹನ್ನೆರಡು ಆಗಕತ್ತೈತಿ ಅಂತ ಹೇಳಿ ನಾನು.
ಅಲ್ಲ ಯಾಕ ನಿನಗ ಮತ್ತ ಸೊಸಿ ಎಂತಿ ಹೋಗ್ಯಾಳ ಗೊತ್ತಿದ್ದಿದ್ ಮಾತೈತಿ. ಮಂಜಕ್ಕನರ ಒಂದೆರಡು ದಿನ ಇಟ್ಕೋಬೇಕಾಗಿತ್ತು. ಮಂಜಕ್ಕನ ಯಾಕೆ ಇಷ್ಟ್ಲಕ್ ಕಳ್ಸಿದಿ? ಯವ್ವ ಆವು ಪತ್ರೋಳಿ ಅಂತಾವ. ಅಲ್ಲ ನನ್ನ ಮಗಳು ಅಪರೂಪಕ್ಕೆ ಬಂದತಿ, ಬೆನ್ನ ಹತ್ತಿದ್ ಬೇತಾಳಂಗ ಫೋನ್ ಹಚ್ಚಾಕತ್ ಬಿಟ್ಟ. ಅವಕ್ರ ಮುಂದೆ ಹೇಳ್ತಾನೆ ನಿನ್ನ ಗಂಟು ಹೇಳಿ. ಇವ ಸಾಕ್ ಸಾಕಾಗಿ ಹೋತ. ಅವ್ರ ಹೋಗಿನ ಬ್ಯಾನ್ ಆಗೈತೆ ಅಂತ ಮಕ್ಕೊಂಡ ಕಾಟ ಬಿಟ್ಟು ಮ್ಯಾಗ ಎದ್ದಿಲ್ಲಂತ ಹೇಳಾಕತ್ತಿದ್ರಿ ಇವ್ರು. ಅಯ್ಯ ಅಯ್ಯ, ನೀ ಇಟ್ಕೊಂಡ್ ಕುಂದ್ರಾಕಿ ಮಗಳನ್ನಿಲ್ಲ ಅಂತ ಹೇಳಿ ನನಗೆ ಹಚ್ಚಿ ನಿಂತು ಬೇತವ ನಿಮ್ಮ ಅಣ್ಣ. ನಾನು ಬೇದ್ರ ಬೇಯಲ್ಲಕಂತ ಸುಮ್ಮನೆ ಇದ್ದೆ. ಮೊದಲ ಡಿಂಗ್ರಿ ಬಿಲ್ ಇದ್ದಂಗ ಅದಾಳ ಅವ್ರ ಅತ್ತಿ. ಆಯ್ಕೆ ಒಳ್ಳೆ ಆಕಿಗೇನು ಬ್ಯಾನ್ ಆಗಕ್ ಹೋಗಿತ್ತು. ಈಗ ನನ್ನ ಮಗಳು ಬರು ಬರು ಪುರ್ಸೊತ್ತಿಲ್ಲ ಅಂದ್ರೆ ಕಾಟ ಹಿಡ್ದು ಮಕ್ಕೊಂಡ ಅಂತ ಮ್ಯಾಗ ಸದ್ಯ ಕೇಳವಾಳಂತ. ಇವ್ರು ಹೋದ್ರಂತ, ಆಯ್ಕೆ ಹೋದ್ರಂತ, ಯಾರು ಹೋದ್ರ ಮ್ಯಾಗ ಹೇಳಿಲ್ಲ ಅಂತ. ಮತ್ ನನ್ನ ಮಗಳ ಏನು ಉಪ್ಪಿಟ್ಟು ಮಾಡಿಕೊಡ್ತೆ, ಏನ್ ಮಾಡಿಕೊಡ್ತೇನೆ, ಅವಲಕ್ಕಿ ಮಾಡಿಕೊಟ್ಲ ತಿನ್ನಿಸಿ. ಮತ್ತ ಈಕಿನ ಹೋದಾಗ ನಾ ಒಂದ್ ಕಪ್ ಚಾ ಮಾಡಿ ಅವ್ನ ಅಂತದೈತೆ ಯಾಕ ಗಂಡನ ಮನಿ ಅನ್ನೋದು. ನೀನ್ ನಿನ್ ಸೊಸಿ ನೋಡ್ ಚಂತೆ ನೋಡ್ಕೊಂಡಿದ್ರ ಮತ್ತ ಅವ್ರ ಹೆಂಗ್ ಮಾಡ್ತಿದ್ರು? ಆ ಹುಡುಗಿಗೆ ನಿಗರ್ಸ್ ನೀರ್ ಕುಡಿತಿದಿ, ಮತ್ತ ಅದಕ್ಕ ಅಲ್ಲಿ ಆ ಪತಿ ಪರಿಸ್ಥಿತಿ ಆಕತ್ತೆ. ಅವ್ರ ಕಣ್ಣಿಲೆ ನೋಡೋದಿಲ್ಲ ಇಲ್ಲಿ ಏನಾಕತಿ ಏನಿಲ್ಲ ಅನ್ನೋದನ್ನ.
ಅಂಟೀರಿ, ಗೌರಿ ಅಂಟೀರಿ.
ಯಾವಕಿ ವೈಕಿ ಗೌರಿ ಅಂತೀರಿ ಅನ್ನಕತ್ತಾಳ? ಯಾರ ಬಾರ ಯವ್ವ ತಂಗಿ, ಯಾರ್ ನೀನ? ಬಾಯಿ ಕಡೆ ಒಳಗ.
ಯಾಕ್ರಿ ಅಂಟಿ? ಅಲ್ಲ, ನಂದು ಧ್ವನಿನ ಗುರ್ತಾತ್ವಲ್ದನ್ರಿ ನಿಮ್ಗೆ?
ಅಯ್ಯ ಅಯ್ಯ, ರೇಷ್ಮಾ ನೀನಾ? ಅಯ್ಯ ಅಯ್ಯ, ನಾ ಯಾರನ್ನ ಮಾಡೇನಿ? ಬಾರ ಅಲ್ಲೇ ಕುಂದ್ರ ಬಾ ಈ ಕಡೆ. ಅಲ್ಲ, ನೀ ಒಳ್ಳೆ ಬಂದೇವ ನಮ್ಮ ಮನೆಗೆ, ನಿಮ್ಮ ಅತ್ತೆ ಎಲ್ಲಿಗ್ಯಾಳ?
ನಮ್ಮ ಅತ್ತಿಯರ ಏನೇ ಕೆಲಸ ಐತೆ ಅಂತೇಳಿ ಹೊರಗಡೆ ಹೋಗ್ಯಾರ್ರಿ, ಮನ್ಯಾಗ ಇದ್ರಕಿಲ್ಲ. ನನ್ಗೆ ಆಲೂಗಡ್ಡೆ ಚಿಪ್ಸ್ ಮಾಡೋದು ಮಷಿನ್ ಬೇಕಾಗಿತ್ರಿ. ಅದ ನಿಮ್ಮ ಕಡೆಗೆ ಐತಿನ ಅಂತೇಳಿ ಕೇಳಾಕಂತ ಬಂದೆ ರೀ. ನಮ್ಮ ಅತ್ತಿಯರು ನಿಮ್ಮ ಮನೆಗೆ ಹೋಗಿ ಇಸ್ಕೊಂಬಾ, ಅವ್ರ ಮನ್ಯಾಗ ಐತಿ, ಹೋದ ವರ್ಷ ಅವ್ರ ಕಡೆನೇ ಇಸ್ಕೊಂಡಿದ್ದೆ ಅಂದ್ರಿ. ನಾನು ಹಂಗೆ ಅಡ್ಡಾಡ್ಕೊಂತ ಬಂದೆ ರೀ.
ಹೌದನ? ಬಾ, ಐತಿ ಕೊಡ್ತಾನೆ, ಕುಂದ್ರ ಬಾ. ಆಲೂಗಡ್ಡೆ ಚಿಪ್ಸ್ ಮಾಡತ್ರನ? ಎಲ್ ತಂದ್ರಿ ಆಲೂಗಡ್ಡೆ? ಹುಬ್ಬಳ್ಳಿ ತಂದ್ರ ಏನ್ ಇಲ್ಲೇ ತಗೊಂಡ್ರೆ ಓಣ್ಯಾಗ?
ಹಾಂ, ಇಲ್ಲೇ ತೊಗೊಂಡೈತ್ರಿ. ಅಲ್ಲಿಗೇನು ಹೋಗ್ಲಿಲ್ರಿ. ಇಲ್ಲೇ ಚಲೋ ಚಲೋ ನೋಡಿ ಅದ್ರಾಗ ಅಟ್ ಹಾಕೊಂಡನ್ರಿ. ಚಲೋ ಅದಾವ್ರಿ ಆಲೂಗಡ್ಡೆ, ಬೇಕಂದ್ರೆ ಮಾಡ್ರಿ ನೀವು, ದೊಡ್ಡ ಅದ ನೋಡ್ರಿ.
ಮಾಡ್ಬೇಕಾಗೈತಿ ಇವ, ಆದ್ರ ಸಂಜೆ ಮುಂದೆ ಗಡಲ್ ಗುಡಲ್ ಅಂತತ್ತಲ್ಲ, ಅದಕ್ಕೆ ನೋಡ್ಬೇಕಾಗೈತಿ. ನಾನು ಹೋದ ವರ್ಷದ ಇನ್ನೊಂದ್ ದಿವಸ ಅದಾವ, ನೋಡ್ಬೇಕು ಮಾಡ್ಬೇಕತೆ ಏನೈತೆ. ಅಯ್ಯ ಕುಂದ್ರ ಬರಲೇ, ನಿಂತ ಬಿಟ್ಟಿಯಲ್ಲ. ನಿಮ್ಮತ್ತೆ ಅಂದ್ರೆ ಹೇಕ ಸಳ ಆಗ ನಿಂತ ಕಲಿನ ಮ್ಯಾಗ ಇಸ್ಕೊಂಬ ಅಂತ ಹೇಳಿ. ಬಾ ಕೊಡ್ತಾನ, ಕುಂದ್ರ ಬಾ.
ನಮ್ಮ ಅತ್ತಿ ಇಲ್ರಿ ಮನ್ಯಾಗೆಲ್ಲ ಹೊರಗಡೆ ಹೋಗ್ಯಾಳ. ಅದ ನಾಳೆ ಆಲೂಗಡ್ಡೆ ಚಿಪ್ಸ್ ಮಾಡಿದ್ರೆ ಆತ. ಮತ್ತೆ ಮಷಿನ್ ಸಿಗ್ಬೇಕಲ್ರಿ, ಮಷಿನ್ ಸಿಕ್ಕ್ರೆ ಚಲೋ ಆಕತಿ, ನಾವು ತಗೋಬೇಕ್ರಿ. ನಮ್ಮ ಅತ್ತೆದ ಅಲ್ರಿ. ಈ ಅವ್ರು ಇವ್ರದ್ದು ಇಸ್ಕೊಂಬಂದು ಮಾಡಿದ್ರೆ ಆತ್ ಬಿಡ, ಒಂದು ತಾಸಿನ ಮೆಟ್ಟಿಗೆ ಮತ್ತೆ ಯಾಕೆ ಇಸ್ಕೊಂಬರ್ತಿ ಅಂತಾಳ. ವರ್ಷಾನ್ ಪೂರ್ತಿ ಬರೀ ಬೇಡೋದು ಆಕತ್ ಬರೀ ಇನ್ನೊಬ್ರನ್ನ. ನಾವ ತಗೊಂಡ್ಬಿಟ್ರೆ ಚಿಂತಿಲ್ರಿ.
ಅಯ್ಯ ಅಯ್ಯ, ನಿಮ್ಮ ಅತ್ತೊಳೆ ಖರ್ಚು ಮಾಡ್ಯಾವ ರೊಕ್ಕಾನ. ಅದ ಮನೆ ಹೆಂಗ ನಿನಗ ಇಟ್ಕೊಂಡಾಳ ಏನೈತೆ? ನನಗ ನೋಡ್ತಾನಲ್ಲ ಹಿತ್ತಲ್ ಬಕ್ಕಲಾಗ ಮುಂಚೆ ಬಕ್ಕಲಾಗ ಅಲ್ಲೇ ಐತಿ ಮನಿ. ಏನ ಅತ್ತಿ ಸಸಿ ಅಷ್ಟು ಚಲೋ ಇದಿರುವ ರೊಕ್ಕದ ಇದು ನೀನು ಅಷ್ಟೊಂದು ಇದನ್ನ ಮಾಡೋದಲ್ಲ, ಆಕಿನ ಮಾಡೋದಲ್ಲ. ನಮ್ಮ ಮನ್ಯಾಗ ಐತ್ ನೋಡ ಸಸಿ. ಆಕಿ ಬರೀ ಕೆರಿ ನೀರ್ ಕೆರಿ ಚಲಿ ಕಾಸ ಹೊರ ಪಡ್ಕೊಳಕಿ ನಿಮ್ಮ ಅತ್ತಿ.
ಅಯ್ಯೋ ಅತ್ತಿಯರ, ನಮ್ಮ ಅತ್ತಿಯರ್ ಹಂಗಿಲ್ರಿ, ನಿಮ್ಗೆ ಗೊತ್ತೈತಿಲ್ರಿ ನಮ್ಮ ಅತ್ತಿಯರ್ ಹೆಂಗ್ ಅದಾರ ಹೆಂಗಿಲ್ಲ ಅನ್ನೋದು. ಇಬ್ರು ಮತ್ತೆ ಗೆಳತಿಯರಲ್ಲ, ಎಷ್ಟೋ ಆದ್ರೂ ಕೂಡೆ ಕುಂದಿರ್ತೀರಿ, ಕೂಡೆ ನಿಂದಿರ್ತೀರಿ. ನಾ ಏನು ಹೇಳುದ್ರಿ ಅವ್ರ ಬಗ್ಗೆ?
ಆತನ ಎಲ್ಲ ಹೊರೆ ಅಡಿಗೆ ಗಿಡಿಗಿ.
ಅಡಿಗೆ ಮಾಡ್ಬೇಕ್ರಿ. ರೊಟ್ಟಿ ಮಾಡಿದ್ದೆ ರೀ. ಆಮ್ಯಾಗ ಕಾಳಿನ ಪಲ್ಯ, ಹೆಸರು ಕಾಳು ಪಲ್ಯ ಮೊಳಕೆ ಹಸಿದ್ದೆ, ಹೆಸರು ಕಾಳಿನ ಪಲ್ಯ ಮಾಡಿದ್ದೆ. ಒಂದಿಟ್ಟು ಬೇಳೆ ಸಾರು ಮಾಡಿದ್ದೆ ರೀ. ಚಟ್ನಿ, ಶೇಂಗಾ ಚಟ್ನಿ ರೀ ಇತ್ತ, ಮೊಸರು ಇತ್ತ, ಹಾಕೊಂಡು ಉಂತಾರ ಅಂತ ಹೇಳಿ ನೀರು ಸುಡು ಅನ್ನ ಮಾಡ್ಬೇಕ್ರಿ. ಇನ್ನ ಅತ್ತಿಯಾರು ಇಸ್ಕೊಂಬರೋಗ ಇವ ಹೋಗಿ ಲೇಟಾಗಿ ಉಂತೇವ್ರಿ. ನಾವೇನು ಲಘು ಉಣ್ಣಂಗಿಲ್ಲ ಏನಿಲ್ಲ. ಏ ಗೌರಿ, ಏ ಏನ್ ಮಾಡಕತ್ತಿ ಅಲೇ? ಎಲ್ಲಿ ಕಾಣವಲ್ರಿ?
ಯವ್ವ ಶರಕ್ಕ, ಕಿವುಡು ಮೂಳಿ ಬಂತವ ಯವ್ವ. ಏನ್ ಕೈ ಹಿಡ್ಸಾಕ್ ಬಂತ ಏನೈತೆ ಈ ಕೆಟ್ಟ ಬಿಸಿಲಾಗ? ನೀ ಕುತೋಡ ಹಲಗಿದ್ರ ಆ ಮುದುಕಿಗೆ ಏನ್ ಕೇಳಿಸುದಿಲ್ಲ, ತನ್ನ ಕುಂದ್ರ ತಾನ ಒಳಗ್ ಬರ್ತಾ.
ಅಯ್ಯ ಅಯ್ಯ, ಒಂದಲ್ಲ ಅಂದ್ರ ಮೂರು ಕುಂತ ದೆವ್ ಕುಂತಂಗ ಒಬ್ಬೇಕಿರ ಬಾಯಮ್ಮ ಅಂತ ಕರಿಬೇಕಾ? ಇವ್ಕ್ರ ಬಾಯ್ ಸೇದ್ಲಿ ಇವ್ಕನ.
ಯಮ್ಮ, ಏ ಬಾರಬೇ, ನಿಂತಿಲ್ಲ ಅಲ್ಲೇ, ಏನ್ ನೋಡ್ಕೊಂತ ನಿಂತಿ? ಬಾಯ್ ಕಡೆ ಒಳಗ.
ಅಲ್ಲ, ನಾನು ಇಲ್ಲಿ ಮಟ ಬಂದ್ರೂ ಒಳಗ ಪಾನ ಅನ್ವಲ್ರಲ್ಲ, ಒಬ್ಬೇಕಿನ ಬಿಡಾಡ್ಯಾರ ಇವ್ರಿ. ತಮ್ಮ ಪಡಿಗ್ ತಾವ ಬಾಳ ಮಾತ್ನಾಗೆ ಮುಳುಗ್ಯಾರ. ಯಾವಕಿ ಬಗ್ಗೆ ಚಾಡಿ ಆಡ್ಕೊಳಕತ್ತಾರ ಏನೈತೆ?
ನೋಡಿದನ ಶರಕ್ಕ ಈ ಮುದುಕಿ ತಿಂಡಿನ? ಅಲ್ಲ, ಎಟ್ರ ಇದ್ದಿದ್ದಿ ತಿಕ್ಕಿಗೆ ಅಂತ ಬರೇ ಬೇಸ್ಗೊಳದ ಮಾಡ್ತಲೇ ಇವ ಇದು. ನಾವ್ ಬೇಸ್ಗೋದ ಹಾಡಿಗಿಡಿ ಯಾಪತಿ ಬೇಯಾಕತ್ತ ನೋಡ ನಮ್ಮನದು. ಹಂಗ ಒಂದತಿ ಬಾಳ್ಗ್ಯಾಗ ಎಣ್ಣಿ ಹಾಕಿ ಆ ಕಡೆ ಈ ಕಡೆ ಹೊಳಸಾಡ್ದಂಗ ಮಾಡಕತ್ತಾಳ ನಮ್ಮನ್ನ. ಏ ಕೈ ಮಾಡಲೇ, ಕೈ ಸೊನ್ನಿ ಮಾಡದಕ್ಕ ಅದಕ್ಕೊಳೆ ನೀ ಬಾಯಿ ತೆಗಿತೀವ. ಬಾಯಿಗೆ ಮಾತಾಡಿದ್ರೆ ಕೇಳಿಸುತ್ತನೆ? ಕೈ ಸೊನ್ನಿ ಮಾಡಿ ಬಾಯಿ ಪಟ ಪಟ ಬಡಿ, ಮಾತಾಡ್ಲಿಕ್ರು ಕೇಳಿಸುತ್ತೆ. ಏ ಮುದೋಡಿ, ಬಾಯಿ ಕುಂದ್ರವಾ.
ಅಯ್ಯಯ್ಯ, ಈಗ ಬಾಯಿ ಬಂತ ಬಾಯ್ಕಿ ಕರ್ಯಾಕ ಬಂದ್ ತಡಿಯಲೇ, ಬನ್ನಿ ನಿಮ್ಮನಿಗೆ ಬಂದ ತಡಿ. ಅಯ್ಯಯ್ಯ, ಎಲ್ಲಾರು ಕುಂತ ಬಿಟ್ರಲ್ಲ ಇವ. ಹೌದು, ಏನ್ ಮಾತಾಡಕತ್ತಿದ್ರಿ?
ನೀ ಎದಕ್ ಬಂದಿ ಅದನ್ನ ಹೇಳ. ನಾವೇನ್ ಮಾತಾಡಕತ್ತಿದೀವಿ ಏನ್ ತಾನ ಅದ ನಿನಗೆ ಎದಕ್ ಬೇಕು? ಹೌದು, ಎದಕ್ ಬಂದಿ ಏಮ್ಮ? ಬಾಳ ದಿನ ಆಗಿತ್ತಲ್ಲ ಬಂದೇ ಇಲ್ಲ, ಕುಂದ್ರ.
ಏನಂತಾವ ಏನೈತೆ, ಅಲ್ಲೇ ಗುಯ್ ಗುಯ್ ಮಾಡ್ತಾವ. ಧ್ವನಿಯರ ಐತಲ್ಲ ಏನ್ ಮಗ, ಜೋರಾಗಿ ಮಾತಾಡ್ರಟೆ.
ಅಲ್ಲ, ಗಂಟಲ ನರ ಕಿತ್ಕೊಂಡು ಬಿದ್ರೂನು ಈಕಿದು ಈಕಿ ಕೇಳ್ಸಂಗಿಲ್ಲ. ಹೋಗಲ್ ಯಾಕ್ ಬಿಡತ್ತ. ಕುಂದ್ರ ಯಮ್ಮ, ಕುಂದ್ರ.
ಕುದ್ರಿ ವಿಷಯ ಮಾತಾಡಕತ್ತೀರ? ಯಾರ್ದು? ಓ, ಆ ಬಾವಿ ಮನೆಯವ್ರ ಲಗ್ನದ. ಅಯ್ಯೋ, ಯಾರ್ ಕುದ್ರಿ ತಂದಾರ್ಲಿ ಅವ್ರು? ಇಬ್ರು ಗಂಡ ಮಕ್ಕಳಲ್ಲ ಅವ್ರು. <laughs> ಸಾಕಲ್ಲೇ ಬೇಕ ನಿನಗ?
ಹಾ, ನಾನು ನೋಡೇನೆ, ಕುದ್ರಿ ಬಾರಿ ಚಂದದಾವ.
ಅಯ್ಯ, ಮದುಮಕ್ಕಳಿಗೆ ಏನಾಗೈತ್ಲೆ? ಎಂತ ಚಂದದಾವ, ಚಂದಿಲ್ಲ ನಕತಿ ಅಲ್ಲಿನ.
ಉಣ್ಣಾಕ್ ಹೋಗಿದ್ದೀನಿ ಅಲ್ಲೇ, ಅಡಿಗೆ ಏನೇನ್ ಮಾಡ್ಸ್ಯಾರ?
ಅಯ್ಯ, ಊರ್ ಮಂದಿ ಎಲ್ಲ ಕರ್ದಾರ, ಕರ್ದೇ ಇಲ್ಲ ನಕತಿ ಅಲ್ಲಿನ. ನಿಮ್ಮನ್ನ ಕರ್ದಿಲ್ಲ ಹಂಗಾರ ಬಂದೆ? ಅಯ್ಯ ಅಯ್ಯ, ಪಾಪ, ಕರ್ದಿದ್ರು ಊಟಕ್ಕೆ ಬರ್ತಿದ್ರೆ ಏನ್ ಮಾಡ್ತಿದ್ರೆ ನೀವು? ಅಯ್ಯ ಅಯ್ಯ, ನನಗೇನ್ ಗೊತ್ತಲೇ? ಮತ್ತೆ ಹೇಳಿದ್ರೆ ನಾ ಹೋಗುವ ಕರ್ಕೊಂಡ್ರ ಹೋಗಿದ್ ನಿನ್ನ. ನಾ ಉಂಡು ಬನ್ನಿವ. ಭಾಳ ಚಲೋ ಮಾಡ್ಸ್ಯಾರ ಅಡಿಗೆನ. ಆಂಟಿ, ನನಗೆ ಕೊಡ್ರಿಪ್ಪ ಆಲೂಗಡ್ಡೆ ಚಿಪ್ಸ್ ಮಾಡೋದು ಹೊಕ್ಕೇನ್ ನಾನು. ಈ ಅಮ್ಮನ ಜೋಡಿ ಮಾತಾಡ್ಕೊಂತ ಕುಂತ್ರಿ ಅಂದ್ರೆ ಬೆಳಕ್ ಹರಿದ್ರು ಅವ್ರಿಗೆ ನೀವು ಮಾತಾಡೋದು ಒಂದು ಕೇಳೋದಿಲ್ಲ.
ಕುಂದ್ರ ರೇಷ್ಮಾ, ಚಾ ಮಾಡ್ತಾನೆ. ಚಾ ಬ್ಯಾಡ್ತು, ಜಳ ಬಾಳ ಐತಿ, ಸರ್ಬತ್ ಮಾಡ್ಕೊಂಡ್ ಬರ್ತಾನೆ, ಕುಂದ್ರ.
ಏನು ಬ್ಯಾಡ್ರಿ, ಊಟ ಮಾಡೋ ಟೈಮ್ ಆತು. ನಮ್ಮ ಅತ್ತೆಯರು ಬಂದಿರ್ತಾರ. ನಮ್ಮ ಅತ್ತೆಯರು ಮತ್ತೆ ಯಾಕೆ ಬಳತ್ ಹೋದ್ಲು ನನ್ನ ಸೊಸೆ ಅಂತ ಮತ್ತೆ ಇಲ್ಲಿಗೆ ಬರ್ತಾರ. ಬೇಡ, ಓಕೆ, ನಾನು ನನಗೆ ಚಿಪ್ಸ್ ಮಾಡೋದು ಕೊಡ್ರಿ.
ಹೌದೇ, ನಿಮ್ಮ ಅತ್ತೆ ಎಲ್ಲಿದಾಳ? ಕಾಣವಳ್ಳೆ. ಆಕಿನೂ ಹೋಗ್ಯಾಳ, ಮದುವೆಗೆ ಹೋಗ್ಯಾಳ.
ಮನಿಗೆ ಹೋಗ್ಯಾಳ? ಯಾರ ಮನಿಗೆ ಹೋಗ್ಯಾಳ?
ಏ ಯವ್ವ, ಹಗರ್ಕ ಚೀರ ಯವ್ವ. ನಮ್ಮ ಕಿವಿ ಕೇಳ್ತಾವ, ನಿನ್ನ ಕಿವಿ ಕೇಳುದಿಲ್ಲಂತೆ. ನಾವ್ ಚೀರ್ತೇವಂತೆ, ನೀನು ಚೀರಾಕತ್ತಿಯಲ್ಲ. ಮನಿಗೆಲ್ಲ ಬೇ, ಮದುವೆಗೆ ಹೋಗ್ಯಾಳ.